ಇವರ ಹೆಸರು ವಸುಂಧರಾ ಹರೀಶ್. ಮಾಡೂರು ಸಮೀಪದ ನೀಲಿಪಾಲು ಹರೀಶ್ ಶೆಟ್ಟಿಯವರ ಧರ್ಮಪತ್ನಿ. ಮೂಲತಃ ಕುಂಬ್ಳೆ ಬದಿಯಡ್ಕದ ವಸುಂಧರಾ ಬಾಲ್ಯದಲ್ಲೇ ಯಕ್ಷಗಾನದತ್ತ ಆಕರ್ಷಿತರಾದವರು.
ನಾನು ಹುಟ್ಟಿದ್ದು ಕಾಸರಗೋಡು ಜಿಲ್ಲೆಯ ಪೆರಡಾಲ ಗ್ರಾಮದ ಮುಚ್ಚಿರ್ಕವೆ ಅನ್ನುವಂಥ ಒಂದು ಪ್ರದೇಶದಲ್ಲಿ. ನನ್ನ ತಂದೆ ಅಪ್ಪಯ್ಯ ರೈ ಅಂಥೇಳಿ ಕೃಷಿಕರಾಗಿದ್ದರು. ತಾಯಿ ಸುಶೀಲಾ ಅಂಥೇಳಿ ಅವರು ಅಧ್ಯಾಪಿಕೆಯಾಗಿದ್ದರು ಕೇರಳ ಸರ್ಕಾರದ. ಬಾಲ್ಯದಲ್ಲಿ ನಮ್ಮ ಊರಿನಲ್ಲಿ ವರ್ಷಕ್ಕೆರಡು ಯಕ್ಷಗಾನ ಆಗ್ತಾ ಇತ್ತು. ಅದು ಯಾವುದಾದ್ರೂ ಒಂದು ಮೇಳದ್ದು. ಹಾಗೆ ಸಣ್ಣದಿಂದಲೇ ಎದುರು ಕೂತು ಯಕ್ಷಗಾನ ನೋಡುವಂಥ ಒಂದು ಹುಚ್ಚಿತ್ತು. ಅದನ್ನು ನೋಡಿ ನೋಡಿ ನಾನು ಹಾಗೆ ಆಗಬೇಕು ಅಂತ ಹೇಳುವ ಒಂದು ವೇಷ ಹಾಕಬೇಕು, ಯಾವತ್ತಾದರೂ ಒಂದು ವೇಷ ಹಾಕಬೇಕು ಅಂತ ಹೇಳಿ. ಯಾಕಂದರೆ ಅಲ್ಲಿರುವಂಥ ಕಲಾವಿದರೆಲ್ಲರೂ ಅವರು ಕಲಾವಿದರಲ್ಲ, ಸಾಕ್ಷಾತ್ ಯಾವುದೋ ಒಂದು ಬೇರೆ ಲೋಕದಿಂದ, ದೇವಲೋಕದಿಂದ ಇಳಿದು ಬಂದವರ ಹಾಗೆ ನನ್ನ ಭಾವನೆ ಇತ್ತು. ಆ ನಿಟ್ಟಿನಲ್ಲಿ ನಾನು ಕೂಡ ಹಾಗಾಗಬೇಕು ಅಂತ ಹೇಳಿ ಅವರನ್ನು ಬೆರಗುಗಣ್ಣಿಂದ ನೋಡ್ತಾ ಇದ್ದದ್ದೆಲ್ಲ ಸಾಮಾನ್ಯವಾಗಿತ್ತು.
ಪುಟ್ಟ ಪಾದಗಳಲ್ಲಿ ಧೀಂಕಿಟ ತರಿಕಿಟ ಕುಣಿಯುತ್ತಾ ಅದೇ ಕಾಲುಗಳಲ್ಲಿ ವೀರರಸದ ಹೆಜ್ಜೆಯನ್ನು ತೇಯ್ತಿತಿತೆ ಎನ್ನುತ್ತಾ ಶೃಂಗಾರದ ಹೆಜ್ಜೆಗಳನ್ನು ಪಡಿಯಚ್ಚುತ್ತಾ ಬೆಳೆದಂತಹ ವಸುಂಧರಾ ತನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಎಂತೆಂತಹ ವೇಷಗಳನ್ನು ಕಟ್ಟಿಕೊಂಡರು ಹೇಳ್ತಾರೆ ಕೇಳಿ.
ಆ ಬಳಿಕ ನಮ್ಮ ಊರಿಗೆ ಸಬ್ಬಣಕೊಡಿ ರಾಮ್ ಭಟ್ ಅಂಥೇಳಿ ಯಕ್ಷಗಾನ ಗುರು ಅವರು, ಅವರೊಂದು ಕ್ಲಾಸ್ ಮಾಡಲಿಕ್ಕೆ ಬಂದರು. ಅದು ಮಕ್ಕಳು ಯಾರೂ ಇರಲಿಲ್ಲ ಅಲ್ಲಿ ಕಲೀಲಿಕ್ಕೆ. ನನ್ನ ಅಣ್ಣ ಕಲೀಲಿಕ್ಕೆ ಹೋಗ್ತಾ ಇದ್ದ. ಆಗ ನಾನು ಹೀಗೆ ನೋಡಲಿಕ್ಕೆ ಅಂತ ಹೋದವಳು. ನನಗೆ ಬಹುಶಃ ಆಗ ಆರು ವರ್ಷ. ಹೋದವಳು ಕುಳಿತಲ್ಲಿಂದಲೇ ಹೆಜ್ಜೆ ಹಾಕುವುದನ್ನು ನೋಡಿ ಗುರುಗಳು ನೀನು ಅಭ್ಯಾಸ ಮಾಡು ಅಂತೇಳಿ ಯಾವುದೇ ಫೀಸ್ ತಗೊಳ್ಳದೆ ನನಗೆ ಕಲಿಸಿದ್ರು. ಹಾಗೆ ಒಂದು ಐದು ವೇಷಗಳನ್ನಲ್ಲಿ ಬಲ ಬಲಗಳಾಗಿ ಕೆಲವು ವೇಷಗಳನ್ನು ನಿರ್ವಹಿಸಿದ್ದೇನೆ. ಬಳಿಕ ನಮ್ಮ ಊರಿನ ಪಕ್ಕದಲ್ಲಿ ಬದಿಯಡ್ಕದಲ್ಲಿ ಉಪ್ಪಳ ಕೃಷ್ಣ ಮಾಸ್ಟರ್ ಅವರು ಅವರ ಒಂದು ಮಹಿಳಾ ತಂಡವನ್ನು ಅಲ್ಲಿ ಬೆಳೆಸ್ತಾ ಇದ್ದರು. ಅದಕ್ಕೆ ಒಂದು ಕಲಾವಿದೆ ಅಗತ್ಯ ಇದೆ ಅಂತ ಹೇಳುವಂಥದ್ದಂದರೆ ಮೆಡ್ರಾಸ್ನಲ್ಲಿ ಮೂರು ಕಾರ್ಯಕ್ರಮಗಳು ಬುಕ್ ಆಗಿದ್ವು. ಹಾಗೆ ಅಲ್ಲಿಗೆ ಹೋಗುವುದಕ್ಕೆ ನನ್ನ ಸಹಪಾಠಿಯೊಬ್ಬಳು ಟೀಮ್ನಲ್ಲಿದ್ದ ಕಾರಣ ನೀನು ಬರ್ತೀಯಾ ಅಂತ ಕೇಳುವಾಗ ನಾನು ಸಂತೋಷದಲ್ಲಿ ಒಪ್ಪಿಕೊಂಡೆ. ಮತ್ತು ಉಪ್ಪಳ ಕೃಷ್ಣ ಮಾಸ್ಟರ್ ಅವರು ನಮ್ಮ ತಂದೆ ತಾಯಿಯವರಿಗೂ ಪರಿಚಯ ಮೊದಲಿಂದ. ಹಾಗೆ ಅವರ ಬಳಗಕ್ಕೆ ಸೇರಿ ಬಳಿಕ ಸಾಧಾರಣ ಒಂಬತ್ತನೇ ತರಗತಿವರೆಗೆ ಕೆಲವೆಲ್ಲ ವೇಷಗಳನ್ನು ಆ ಟೀಮ್ನಲ್ಲಿ ಮಹಿಳಾ ತಂಡದಲ್ಲಿ ನಾನು ನಿರ್ವಹಿಸಿದ್ದೇನೆ. ಆ ಬಳಿಕ ಒಂದೆರಡು ಮೂರು ವರ್ಷ ಯಾವುದೇ ವೇಷ ಮಾಡುವುದಕ್ಕೆ ಅವಕಾಶ ಆಗಲಿಲ್ಲ.
ಶರದಿಗೆ ಸೇತುವೆ ಕಟ್ಟಿದೆ ನಾನು ಅರಸಿಯ ಕಲಿಬುದಕ್ಕೆ.
ಆಗಲೇ ಪಾತಿಯ ಕರೆ ರಾಮ.
ಯಕ್ಷಗಾನಕ್ಕೆ ಸಮಯ ಮೀಸಲಿಸುವ ಮಕ್ಕಳು ಕಲಿಯುವಿಕೆಯಲ್ಲಿ ಹಿಂದೆ ಬೀಳುವುದಿಲ್ಲ ಎಂಬುದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗುತ್ತಾ ವಸುಂಧರಾ ಉನ್ನತ ಶಿಕ್ಷಣವನ್ನು ಪಡೆದರು, ಉಪನ್ಯಾಸಕಿಯೂ ಆದರು. ಇದೇ ಸಮಯದಲ್ಲಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಿಬ್ಬಂದಿ ಯಕ್ಷಪ್ರೇಮಿ ಕಲಾವಿದ ಹರೀಶ್ ಶೆಟ್ಟಿಯವರ ಜೊತೆಗೆ ಮದುವೆಯ ಸಂಬಂಧವೂ ಕೂಡಿಬಂತು. ಆ ಬಳಿಕ ಏನಾಯಿತು ಹೇಳ್ತಾರೆ ಕೇಳಿ.
ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಆಳ್ವಾಸ್ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇರಿದ್ದೆ. ಆ ಸಂದರ್ಭ ಮದುವೆಯ ಪ್ರಸ್ತಾಪಗಳೆಲ್ಲ ಬರ್ತಾ ಇರುವಾಗ ಹೀಗೆ ನೀಲಿಪಾಲ್ನಿಂದ ಹರೀಶ್ ಶೆಟ್ಟಿ ಅಂತ ಹೇಳುವಂಥ ಒಂದು ಆ ಪ್ರಸ್ತಾಪವು ಬಂದು ಯಕ್ಷಗಾನದಲ್ಲಿ ಒಲವು ಕೂಡ ಇದೆ ಅನ್ನುವಂಥ ವಿಚಾರವನ್ನು ತಿಳಿದದ್ದು ಹೆಚ್ಚಿನ ಏನು ಅದನ್ನು ಒಪ್ಪಿಕೊಳ್ಳುವುದಕ್ಕೆ ಕಾರಣ ಆಯಿತು. ಖಂಡಿತವಾಗಿ ಮದುವೆ ಆದ ಮೇಲಂತೂ ನಾನು ಹೆಚ್ಚು ಬ್ಯುಸಿಯಾಗಿದ್ದೇನೆ ಯಕ್ಷಗಾನದಲ್ಲಿ. ಯಾಕಂದರೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ ಅನ್ನುವಂಥ ಜವಾಬ್ದಾರಿ ಜೊತೆಗೆ ಪ್ರತಿಯೊಂದನ್ನು ಕೂಲಂಕುಷವಾಗಿ ನೋಡಿ ಹೇಳ್ತಾರೆ, ಇದು ಹೀಗಿತ್ತು ವೇಷ, ಅದು ಹೀಗಾಗಬಾರ್ದು, ನೆಕ್ಸ್ಟ್ ಟೈಮ್ ಹೀಗಾಗಬೇಕು, ಹಾಗಾಗಬೇಕು ಅನ್ನುವಂಥದ್ದು. ಹಾಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಾನೀಗ ಅವರ ಅವರಿಂದ ಪಡ್ಕೊಳ್ತಾ ಇದ್ದೇನೆ. ನಾನು ಆರಂಭ ಮಾಡಿದ್ದೇ ಸಾಧಾರಣ ಒಂದನೇ ಕ್ಲಾಸ್ನಲ್ಲಿರುವಾಗ. ಯಕ್ಷಗಾನ ಅನ್ನೋದು ಈಗ ಈಗ ಈಗಿನ ಮಟ್ಟಿನಲ್ಲಿ ನೋಡೋದಿದ್ರೆ ಯಕ್ಷಗಾನದಲ್ಲಿರುವಂಥ ಮಕ್ಕಳೇ ಹೆಚ್ಚಾಗಿ ಎಜುಕೇಷನ್ನಲ್ಲಿ ಕೂಡ ಮುಂದೆ ಇದ್ದಾರೆ ಅನ್ನುವಂಥದ್ದು ಅದೆಷ್ಟೋ ಉದಾಹರಣೆಗಳು ನಮ್ಮ ಮುಂದಿವೆ. ಯಕ್ಷಗಾನದಲ್ಲಿ ಅತ್ಯಂತ ಆ್ಯಕ್ಟಿವ್ ಇರುವಂಥ ಮಕ್ಕಳೇ ನೈಂಟಿ ಪರ್ಸೆಂಟ್ಗಿಂತ ಮೇಲೆ ತಗೊಳ್ಳುವಂಥ ಉದಾಹರಣೆಗಳನ್ನು ನಾವು ನನ್ನ ಕಣ್ಣ ಮುಂದೆ ಇದೆ. ನನಗೆ ಕೂಡ ಪ್ರತಿಯೊಂದು ವಿಚಾರವನ್ನು ನೆನಪಿಟ್ಟುಕೊಳ್ಳುವುದಕ್ಕೆ ಈ ಯಕ್ಷಗಾನ ಅನುಕೂಲ ಆಗಿದೆ ಅನ್ನುವಂಥದ್ದು ಎಜುಕೇಷನ್ನಲ್ಲಿ. ಕಾಲೇಜಿನಲ್ಲಿರುವಾಗ ಕೂಡ ಹಾಗೆ B A M A Kasaragod ಸರಕಾರಿ ಕಾಲೇಜಿನಲ್ಲಿ ಮಾಡಿದ್ದು. ಅಲ್ಲಿ ಕೂಡ ನಾವು ಯಕ್ಷಗಾನದ ತಂಡವನ್ನೊಂದು ಕಟ್ಟಿಕೊಂಡು ಶ್ರೀಯುತ ಜಯರಾಮ್ ಪಾಟಾಳಿ ಪಡುಮಲೆ ಅನ್ನುವ ಅವರ ನಿರ್ದೇಶನದಲ್ಲಿ ನಾವು ಐದು ವರ್ಷಗಳ ಕಾಲ ಯೂನಿವರ್ಸಿಟಿ ಕಲೋತ್ಸವದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೆವು. ಅಲ್ಲಿ ಕೂಡ ಅಷ್ಟೇ, ನೆಕ್ಸ್ಟ್ ಬಂದು ಎಕ್ಸಾಮ್ ಬರೆಯೋದಿದ್ರು ಯಾವುದೇ ಅಡೆತಡೆ ಇಲ್ಲ, ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಹಾಗಾಗಿ ಯಕ್ಷಗಾನದಿಂದ ವಿದ್ಯಾಭ್ಯಾಸಕ್ಕೆ ಖಂಡಿತ ಏನು ಅಡ್ಡಿ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ.
ಗಂಡು ಕಲೆಯ ಪುಂಡು ವೇಷಧಾರಿ ವಸುಂಧರ ಮಾಡಿರುವ ಸಾಧನೆಗೆ ಸಾಲು ಸಾಲು ಪುರಸ್ಕಾರಗಳು ಒಲಿದು ಬಂತು.
ಪ್ರಶಸ್ತಿ ಅಂತ ಹೇಳುವಾಗ ಯಕ್ಷಗಾನದ ವಿಷಯದಲ್ಲಿ ಕಾಲೇಜಿನಿಂದ ಕಾಲೇಜಿನಲ್ಲಿ ಸತತ ಐದು ವರ್ಷಗಳ ಕಾಲ ಪ್ರಥಮ ಬಹುಮಾನದ ಜೊತೆಗೆ ವೈಯಕ್ತಿಕ ಬಹುಮಾನಗಳು, ಹಾಗೆ ಹವ್ಯಾಸಿ ಯಕ್ಷಗಾನ ಸ್ಪರ್ಧೆಯಲ್ಲಿ ಒಂದು ಹತ್ತು ವರ್ಷಗಳ ಹಿಂದೆ ತರಣಿಸೇನ ಅನ್ನುವಂಥ ಒಂದು ಪಾತ್ರಕ್ಕೆ ವೈಯಕ್ತಿಕ ಪುಂಡುವೇಷ ಪ್ರಶಸ್ತಿ ಬಂದಿತ್ತು. ಅದರಲ್ಲಿ ಹಲವಾರು ವೃತ್ತಿಪರ ರಷ್ಟು ಅಷ್ಟೇ ಆ್ಯಕ್ಟಿವ್ ಆಗಿ ಮಾಡುವಂಥ ಕಲಾವಿದರು ಕೂಡ, ಪುರುಷ ಕಲಾವಿದರು ಕೂಡ ಇದ್ದರು. ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ಆದೆ ಅನ್ನುವಂಥದ್ದು ನನಗೆ ಸಂತೋಷ ಇತ್ತು. ಹಾಗೆ ಸನ್ಮಾನ ಅಂತ ಹೇಳುವಾಗ ಯಕ್ಷಗಾನ ರಂಗಕ್ಕೆ ಪಾದಾರ್ಪಣೆ ಮಾಡಿ ಸತತವಾಗಿ ಇಪ್ಪತ್ತೈದು ವರ್ಷ ಅಂತ ಹೇಳಿದರು. ಎಡೆ ಎಡೆಯಲ್ಲಿ ಕೆಲವು ಗ್ಯಾಪ್ ಇತ್ತು, ಆದರೂ ಇಪ್ಪತ್ತೈದು ವರ್ಷ ಅನ್ನುವ ಒಂದು ನೆನಪಿಗೆ ಇಲ್ಲಿ ರೋಟರಿ ಸಮುದಾಯದಳ ಕೊಲ್ಯ ಅವರು ಎರಡು ವರ್ಷ ಹಿಂದೆ ಯಕ್ಷ ರಜತಮಣಿ ಅನ್ನುವಂಥ ಒಂದು ಬಿರುದನ್ನು ನೀಡಿ ಸನ್ಮಾನಿಸಿದರು. ಸಂತೋಷ ಇದೆ. ಹಾಗೆ ಸಂಕೋಚ ಕೂಡ ಆಗ್ತದೆ, ಯಾಕಂದರೆ ಅಷ್ಟು ಸಾಧನೆಯನ್ನು ನಾನು ಖಂಡಿತ ಮಾಡಲಿಲ್ಲ. ಹಾಗೆಯೇ ರೋಟರಿ ಪೂರ್ವ ದವರು ಕೂಡ ಮಂಗಳೂರಿನವರು, ಅವರು ಸನ್ಮಾನ ಮಾಡಿದರು. ಹಾಗೆ ನನ್ನ ಹುಟ್ಟೂರು ನಾಯಿಕಾಪು, ಅಲ್ಲಿ ಮೊನ್ನೆ ಜನ್ಮ ಕೃಷ್ಣ ಜನ್ಮಾಷ್ಟಮಿಗೆ ಸನ್ಮಾನ ಮಾಡಿದರು. ಮುಂಬೈ ಮುಂಬೈಯಲ್ಲಿ ಅಜೆಕಾರು ಬಳಗ ಅಂತ ಹೇಳಿ ಅಲ್ಲಿ ಕೂಡ ಒಂದು ಸನ್ಮಾನ ಆಯಿತು.
ಮಾಡೂರು ನೀಲಿಪಾಲು ಕೃಷಿಕ ಕುಟುಂಬದ ಮನೆಯ ಆದರ್ಶ ಗೃಹಿಣಿಯಾಗಿರುವ ವಸುಂಧರಾ ಹರೀಶ್ ಜನವರಿ ಇಪ್ಪತ್ತ ಏಳರಂದು ಸಮರ್ಥ ಕಲಾವಿದೆಗೆ ಸಂದಾಯವಾಗುವ ಅಬ್ಬಕ್ಕ ಟಿವಿಯ ಪುರಸ್ಕಾರವನ್ನು ಸ್ವೀಕರಿಸಲಿದ್ದಾರೆ. ಶಹಬಾಸ್ ವಸುಂಧರಾ, ಕಲಾ ಬದುಕು ಇನ್ನಷ್ಟು ಉಜ್ವಲವಾಗಲಿ. ನಿಮ್ಮ ಕುವರಿ ನಿಸ್ವಾನಳು ಕೂಡ ನಿಮ್ಮಂತೆ ಯಕ್ಷಗಾನವನ್ನು ಗೆಲ್ಲಿಸಲಿ ಎಂಬ ಹಾರೈಕೆಯೊಂದಿಗೆ ಕ್ಯಾಮರಾಮ್ಯಾನ್ ವೆಂಕಿ ಜೊತೆಗೆ ಶಶಿಧರ್ ಪೊಯ್ಯತ್ತಬೈಲ್, ಉಳ್ಳಾಲ.